ಅದಕ್ಕೆ ರಾವಣ ಒಂದ್ಸಲ ಹೇಳದ್ನಂತೆ ಸೈನಿಕರಿಗೆ, ಎಳ್ಕೊಂಬರ್ರೋ ಆ ಕೋತಿನ ಅಂತ. ಅದಕ್ಕೊಬ್ಬ ಅನ್ನಂತೆ, ಸ್ವಾಮಿ ಅವನ್ ಹೆಂಗೋ ಸಹಿಸ್ಕೋಬೋದು, ಹಳದ ಬಾಲ ಅದಲ್ಲ ಸ್ವಾಮಿ, ಅದೇ ಬಹಳ ಹಿಂಸೆ ಅಂತ. ಅಷ್ಟು ಶಕ್ತಿ ಇತ್ತು ಆ ಬಾಲದಲ್ಲಿ, ಲಾಂಗೋಲದಲ್ಲಿ. ನೋಡಿ, ಅನಂತ ಅವತಾರ, ಅನಂತ ಶಕ್ತಿ. ಒಂದ್ ಗಾಡಿ ಓಡಿಸ್ಬೇಕಾದ್ರೆ ಸ್ಟೇರಿಂಗ್ ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಅದು ಚಂದ್ರಲೋಕಕ್ಕೆ ಎಲ್ಲೋ ಕ್ಷಿಪಣಿ ಉಡಾಯಿಸ್ಬೇಕಾದ್ರೆ, ರಾಕೆಟ್ ಕಳಿಸ್ಬೇಕಾದ್ರೆ ಇಸ್ರೋ ವಿಜ್ಞಾನಿಗಳು ಬಂದು ತೃಪ್ತಿ ತಿಮ್ಮಪ್ಪನ್ಗೆ ಅರಕೆ ಕಟ್ತಾರೆ. ನೋಡಿ, ನಾವು S L C NET pass ಮಾಡಿಲ್ಲ, ಫೇಲ್ ಆಗ್ಬಿಟ್ಟವ್ರೆ, ಇವರೇ ಯಾವ ದೇವ್ರು ಇದ್ದನು ಅಂತಾರೆ. ಅಷ್ಟೆಲ್ಲ ಓದ್ದವರು, ಅಷ್ಟೆಲ್ಲ ತಿಳಿದವ್ರಿಗೂ ಗೊತ್ತು ನಮ್ಮನ್ನು ಮೀರಿದೊಂದು ಶಕ್ತಿ ಅದ ಈ ಪ್ರಪಂಚದೊಳಗೆ ಅಂತ. ದೈವತ್ವ ಅಂದ್ರೆ ನೀನ್ ಹಿಂಗೆ ಮಾಡು, ಹೋಮ ಮಾಡಿಸು, ಕೂತ್ಕೋ, ನಾಮ ಇಕ್ಕೋ, ಜನವಾರನೇ ಹಾಕೊಂಡಿದ್ರೆ ಮಾತ್ರ ಭಕ್ತಿ ಹೇಳಿಲ್ಲ ರೀ. ನಿಮ್ಮಿಷ್ಟದ ಭಕ್ತಿ. ಆಂಜನೇಯ ವೆಜ್ಜು ವೆಜ್ಜು ಅಂತ ನಾವು ನಮ್ಮ ಮುತ್ತತ್ತಿ ಬಂದು ನೋಡ್ರಿ, ಎಲ್ಲ ಮಟನ್ ಚಿಕನ್ನೇ ಆಂಜನೇಯನಿಗೆ. ಅವನಿಗೇನು ತಿನ್ಸಕ್ ಹೋಗಲ್ವಲ್ಲ, ಅವನ ಹೆಸ್ರಕ ನಾವು ತಿನ್ನೋದೆಲ್ರು. ಭಗವಂತ ನಾವು ನಾವ್ ಹೆಂಗೆಂಗ್ ಕಾಣ್ ನಮ್ಮ ಕಣ್ಣಿನ ಭಾವನೆ ರೀ ಪರಮಾತ್ಮ. ಅವನನ್ನ ನಿರ್ದಿಷ್ಟವಾಗಿ ಇಂಥವರೇ ಪೂಜೆ ಮಾಡಬೇಕು, ಹಿಂಗೆ ಇರ್ಬೇಕು, ಬಹಳ ಕಷ್ಟ ಅದೇ. ಶಿಷ್ಟ ಆಚರಣೆ ಮಾಡಬೇಕು, ಮನ್ಸಲ್ಲಿ ಭಕ್ತಿ ಇರ್ಬೇಕ್ರಿ, ದೃಢತೆ ಇರ್ಬೇಕ್ರಿ. ಯಾವುದೋ ಒಂದು ಹಳ್ಳಿನಲ್ಲಿ ಒಂದು ಸ್ಕೂಲು, ಅದೆಲ್ಲಿತ್ತು ಅಂದ್ರೆ ಊರ ಪಕ್ಕದಲ್ಲಿ ಒಂದು ಬೆಟ್ಟ ಇತ್ತು, ಬೆಟ್ಟದ ಬುಡದಲ್ಲಿ ಒಂದು ಶಾಲೆ. ಅವತ್ತಿನ ಕಾಲದಲ್ಲಿ ತುಂಬಾ ವರ್ಷಗಳಿಂದ ನಡೆದ ಘಟನೆ. ಎಲ್ಲ ಅಕ್ಕಪಕ್ಕ ಒಂದು ಇಪ್ಪತ್ತು ಗ್ರಾಮದ ಹುಡುಗರೆಲ್ಲ ಒಂದ್ ಕಡೆ ಸ್ಕೂಲ್ಗೆ ಹೋಗ್ತಾ ಇದ್ರು. ಅವತ್ತೆಲ್ಲ ಶಾಲೆ ಕಮ್ಮಿ ಇದ್ದೋ, ಮಕ್ಕಳು ಜಾಸ್ತಿ ಇದ್ರು. ಈಗ ಶಾಲೆ ಜಾಸ್ತಿ ಅವೆ, ಮಕ್ಕಳು ಕಮ್ಮಿ ಅವ್ರೆ. ಐದೈದು ಮಕ್ಕಳಿಗೆ ಒಬ್ಬೊಬ್ಬ ಮೇಷ್ಟ್ರು. ಅವಾಗೆಲ್ಲ ಹೊಸಿ ಹೊಡೀರ ನಮ್ಗೆ ಏಟು ಮೇಷ್ಟ್ರು. ಈಗ ಯಾಕೆ ಹೊಡಿಬೇಡಿ ಅಂತ ಹೇಳೋರು ಗೊತ್ತಾ? ಇರುವೆ ಐದು ಒಡ ಸಾಯಿಸ್ಗೀಸ್ಬಿಟ್ಟರು ಅಂತ. ಇರುವೆ ನಾಲ್ಕೈದು ಎತ್ತಿಂದ ಹೋದ್ರು ಏಟು ಬಿದ್ದೋಯ್ತವ ಅವಕ್ಕ, ಅದಕ್ಕೆ ಏಟೆ ಹೊಡಿಬೇಡಿ ಅಂತ ಬಿಟ್ಬಿಟ್ಟವ್ರೆ. ಅಂತ ಮೇಷ್ಟ್ರು ಪಾಠ ಮಾಡುವಾಗ, ಮಕ್ಕಳ ನಾಳೆಲ್ಲ ಮಾಡ್ಬೇಕು ಹೋಗಿ ಬೆಂಕಿ ಆಂಜನೇಯನ ಜಾತ್ರೆ. ಅವನು ಯಾರೋ ಒಬ್ಬ ಅಂದ, ಏ ನಮ್ಮ ಅಪ್ಪ ಅಂತಿದ, ಯಾವ ದೇವ್ರು ಇಲ್ಲ ಅಂತಿದ ಸಾ ಅಂದ. ಏ ಅಪ್ಪಂಗ್ ಬುದ್ಧಿ ಇಲ್ಲ, ಯಾಕಿಲ್ವ ದೇವ್ರು, ದೇವ್ರು ಅವನೇ ಕನೋ ಅಂದ್ರು. ಹೌದಾ ಸಾ, ಎಲ್ಲಿರ್ತಾನೆ ದೇವ್ರು, ಹೆಂಗಿರ್ತಾನೆ? ಅಲ್ಲಿ ಮಾತ್ರ ಇರ್ತಾನೆ? ಇಲ್ಲಪ್ಪ, ಭಗವಂತ ಎಲ್ಲ ಕಡೆ ಇರ್ತಾನೆ. ಒಳ್ಳೆಯವ್ರಿಗೆ ಕಷ್ಟ ಬಂದಾಗ ಅವನೇ ಬಂದು ನಮ್ಮನ್ನು ಕಾಪಾಡ್ತಾನೆ. ಒಂದ್ಸಲ ಆನೆ ಕಾಲನ್ನ ಮೊಸಳೆ ಹಿಡ್ಕೊಂಡ್ಬಿಡ್ತಂತೆ. ಆನೆ ಕೂಗಿದ ಕ್ಷಣ ಶ್ರೀಹರಿಯೇ ಬಂದು ಕಾಪಾಡದ್ನಂತೆ. ಒಂದು ಚಿಕ್ಕ ಮಗು, ಕುಡಗೋಸು ಅನ್ನೋ ಮಗು, ಹಾಲು ಕುಡಿ ಶಿವನೇ ಅಂತ ತಲೆ ನೆಲಕ್ಕೆ ಹೆಚ್ಕೊಂಡ್ಬಿಡ್ತಂತೆ. ಶಿವನೇ ಬಂದು ಹಾಲು ಕುಡಿದ್ನಂತೆ ಅಂತೆಲ್ಲ ಕತೆ ಹೇಳ್ಬಿಟ್ರು ಮೇಷ್ಟ್ರು. ಅಂದ್ರೆ ಮೇಷ್ಟ್ರೆ, ಆ ಮೇಷ್ಟ್ರು ಹೇಳ್ತಾರೆ ಹುಡುಗರಿಗೆ, ನೋಡ್ರಪ್ಪ, ನಿಮಗೆ ಕಷ್ಟಕಾಲ ಬಂದಾಗ ದೇವರು ಬಂದು ಕಾಪಾಡ್ತಾನೆ, ಭಗವಂತ ಕಾಪಾಡ್ತಾನೆ ಅಂದ್ರು.
ಎಲ್ರನ್ನೂ ಕಾಪಾಡೋಣ ಅಂದ ಒಬ್ಬ. ಎಲ್ರನ್ನೂ ಕಾಪಾಡಲ್ಲ, ಯಾರು ಕೆಟ್ಟವ್ರು ಅವ್ರು ಅವ್ರನ್ನ ಕಾಪಾಡಲ್ಲ, ಒಳ್ಳೆಯವ್ರನ್ನ ಕಾಪಾಡ್ತಾನೆ. ಮೇಷ್ಟ್ರು ಪಾಠ ಮುಗೀತು, ಮುಗಿಸ್ಕೊಂಡು ಅಲ್ಲಿಂದ ಬತ್ತವ್ರೆ. ಊರಿಗೆ ಬರ್ಬೇಕಾದ್ರೆ ಎರಡು ಕಿಲೋಮೀಟ್ರ್ ದೂರ ಕಾಡು. ಅವತ್ತಿನ ಕಾಲದಲ್ಲಿ ಕಾಡು ಎಲ್ಲ ಬೇಕಾದಂಗೆ ಬಯಲು ಬಿದ್ದಿತ್ತು. ಬರ್ತಾ ಇದ್ರು ಮಾತಾಡ್ಕೊಂಡು. ಮೇಷ್ಟ್ರು ಹೇಳೋದು ಸರಿನಾ ತಪ್ಪ, ತಪ್ಪ ಸರಿನಾ. ಅಷ್ಟ್ರಲ್ಲಿ ಒಬ್ಬ ಓಡ್ ಬಂದ, ಏ ಮಕ್ಕಳ ಓಡಿ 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 ಓಡಿ. ಯಾಕಣ್ಣ ಅಂದ್ರು. ಏಯ್ ಅಲ್ಲೊಂದು ಆನೆ ಬರ್ತದೆ ಕಣಪ್ಪ, ನಾವಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗಿದ್ದು, ಅಲ್ಲೊಬ್ಬನ್ ತುಳಿದು ಬಿಡ್ತು ಕಣಪ್ಪ, ಎಲ್ಲ ಓಡ್ತಾವ್ರೆ, ಓಡೋಗಿ ಓಡೋಗಿ ಈ ಕಡೆಗೆ ಬರ್ತದೆ ಅಂದ. ಇಬ್ರು ಓಡಕ್ ಶುರು ಮಾಡ್ಬಿಟ್ರು. ಒಬ್ಬ ಮಾತ್ರ ಹಂಗೆ ನಿಂತ್ಬಿಟ್ಟ. ಅಷ್ಟು ದೂರ ಹೋಗಿ ನೋಡ್ಬಿಟ್ಟು, ಏ ಬಾರೋ ಅಂದ್ರು. ದಡ್ರ ಜಾನ್ರ ನೀವು, ಒತ್ತರ್ತಾನೆ ಮೇಷ್ಟ್ರು ಹೇಳಲಿಲ್ವ, ಒಳ್ಳೆಯವರು ಕಷ್ಟ ಬಂದ್ರೆ ದೇವ್ರು ಬಂದು ಕಾಪಾಡ್ತಾನೆ ಅಂತ ಹೇಳಲಿಲ್ವ, ನಾವೇ ಕೊಡ್ಮ, ಆನೆ ಬರ್ಲಿ ದೇವ್ರು ಬಂದು ಓಡಿಸ್ತು ಸುಮ್ಮರು ಅಂತ ಅವನು. ಇನ್ನೊಬ್ಬ ಅಂದ, ಅವ ಹಿಂಗೆ ಮಾಡು ಕೆಲ್ಸ ಇಲ್ಲ, ಪುರ್ಸತ್ತ ಕೂತಿದ್ದ, ಏನಾರು ಲೊಟ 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 ಅಂತಾನೆ ಕಣಪ್ಪ, ಅವನ್ ಮಾತು ಕಟ್ಕೊಂಡ್ರೆ ಜೀವ ಐತದೆ ಬಾರಲ್ಲೋ ಅಂದ ಅವನು. ನಮ್ಮ ಮೇಷ್ಟ್ರಿಗಿಂತ ಗೊತ್ತಾ ನಿಮಗೆ, ಹೋಗಿ ಕೆಲಸ ನೋಡ್ರಿ, ಇವತ್ತು ದೇವ್ರು ಬಂದು ನಾನು ಕಾಪಾಡ್ತಾನೆ, ನಾನು ನಾನು ಉಳ್ಕತೀನಿ ಹೋಗ್ರಿ. ಅವರಿಬ್ರು ಓಡ್ಬಿಟ್ರು. ಇವ್ನು ನಿಧಾನಕ್ಕೆ ಬರ್ತಾ ಅವ್ನು ಸುತ್ತ ನೋಡ್ತಾನೆ, ಹೆಂಗ್ ಬರ್ಬೋದು, ಆಂಜನೇಯನ ರೂಪದಲ್ಲಿ ಬರ್ತಾನ, ಕೃಷ್ಣನ ರೂಪದಲ್ಲಿ ಬರ್ತಾನ, ಮಾರಮ್ಮನ ರೂಪದಲ್ಲಿ ಬರ್ಬೋದಾ ಅಂತ. ಬಂದ ಕೇಳ್ಕೊಬಿಡ್ಮ, ಪರೀಕ್ಷೆ ಬರೀದೇರು ಪಾಸ್ ಮಾಡ್ಬಿಡಪ್ಪ ಅಂತ ಕೇಳ್ಕೊಬಿಡ್ಮ ಅಂತೆಲ್ಲ ಪ್ಲಾನ್ ಹಾಕ ಬರ್ತಾ. ಅಲ್ಲೊಂದು ಒಂಟಿ ಮನೆ ಇತ್ತು. ಒಬ್ಬ ಅಜ್ಜಿ ಓಡ್ ಬಂದ್ಲು, ಬಾಪಾಲಿ ಬಾರೋ ಕಂದ, ನನ್ನ ಮನೆ ಕೂತ್ಕ ಪ್ರಾಣ ಉಳಿಸ್ಕೊಳ್ಳೋ ಅಂದ್ಲು. ಅದಕ್ಕೆ ಅವನಂದ, ಅಜ್ಜಿ ನಮ್ಮ ಮೇಷ್ಟ್ರು ಹೇಳವ್ರೆ, ಒಳ್ಳೆಯವ್ರ ದೇವ್ರು ಬಂದು ಕಾಪಾಡ್ತಾನಂತೆ, ಎಲ್ಲೋ ನೀನ್ ಕೆಟ್ಟೋಳಿರ್ಬೇಕು, ಭಯ ಆಯ್ತಿರ್ಬೇಕು, ಹೋಗ್ ನೀನು ಅಂದವನು. ಅವಳು ಎಳೆ ಎಳೆ ಸಾಕಾಗ ಅವಳು ಹೊಂಟೋದ್ಲು. ಇವನು ಬತ್ತಾ ಇದ್ದ. ಅಷ್ಟೊತ್ತಿಗೆ ಆ ಹುಡುಗರು ಓಡ್ ಬಂದ ಅವ್ರ ಅಪ್ಪಂಗೆ ಹೇಳಿದ್ರು, ಅಣ್ಣ ನಿನ್ನ ಮಗ ಆನೆ ಬತ್ತಾದೆ ಅಂದ್ರುವೆ ಲೆಕ್ಕವಿಲ್ದಂಗೆ ಬತ್ತಾವನೆ, ತುಳು ಸಾಯಿಸುತ್ತ ತಗೋ ಅಂದ್ರು. ಅಯ್ಯೋ ಇರು ಒಬ್ಬ ಮಗ ಅಂತ ಇತ್ತಿಂದ ಓಡೋದೆ ಅವನು. ಮಗ ಬಾಲ ಬಾಲ ಓಡ್ ಬಾಲ ಅಂದ. ಅಪ್ಪ ನಿಂಗೆ ಭಯ ಆಯ್ತಾ ಇದ್ದ ಅಂದ. ಹ್ಞೂಕನಪ್ಪ ಅಂದ. ಆ ನಿಂಗೆ ಭಯ ಆಗ್ಲೇಬೇಕು ನಂಗೆ ಗೊತ್ತು ಅಂದ. ಯಾಕಪ್ಪ ಅಂದ. ಮೇಷ್ಟ್ರು ಹೇಳವ್ರೆ ಕೆಟ್ಟವ್ರಿಗೆ ಭಯ ಅಂತ, ನೀನು ಒಳ್ಳೆನ, ನೀನು ಮಿಕ್ಸಿ ಮಾರ್ಬಿಟ್ಟು ಕುಡ್ಕೊ ಬಂದಲ್ಲಪ್ಪ ಮಂದಿಸ್ತಾನೆ, ಚಿಕ್ಕಪ್ಪಂಗೆ ಸೈಡ್ ಬರ್ಕೊಡ್ದೆ ಆಟ ಆಡ್ಕ ಕೂತಿದೀಯ, ಅಜ್ಜಿಗೆ ಅನ್ನ ಹಾಕ್ತೆ ಪಡ್ಸಲ್ಗೆ ಹಾಕಿದೆ, ಅದಕ್ಕೆ ನಿಂಗೆ ಭಯ, ನಂಗೆ ಯಾಕೆ ಭಯ ಅಂದ. ಅವನಂದ, ಆ ಮೇಷ್ಟ್ರು ಸಿಗ್ಲಿಕ್ಕಲ್ಲ ಮೊದ್ಲು ಅವ್ನು ಹೊಡಿತೀನಿ, ನಿಂಗೆ ಪಾಠ ಹೇಳ್ಕೊಟ್ಟವನೆಲ್ಲ, ಆ ಮೇಷ್ಟ್ರು ಹೊಡಿಬೇಕನಪ್ಪ ಅಂದ. ಬಂದಿ ಹೆಂಗ್ಲಾ ಅಂದ. ನಾ ಬರೋದಿಲ್ಲ ಕಣೋಗೋ, ನಾ ಒಳ್ಳೆನೋ, ದೇವ್ರ ಬಂದು ಕಾಪಾಡ್ಲಿ, ಸಾಯಿ ನನ್ನ ಮಗನೇ ಅನ್ಬಿಟ್ಟು ಬಂದ. ಬತ್ತು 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 ಆನೆ ಸದ್ಯ ತುಳಿಲಿಲ್ಲ, ಸೊಂಡ್ಲಲ್ಲಿ ರಾಪ್ಪ ಅಂತ ಹೊಡೆದ್ಬಿಡ್ತು. ತಪ್ಪಂತ ಹೋಗಿ ಕೆಳಗೆ ಬಿದ್ದೋದ. ಏನು ಆನೆ ಹೊಡೆದ್ರೆ ಏನು ಕಡಿಮೆ ಏಟ್ ಆಯ್ತದ, ಬೆನ್ಮೂಳೆನೆ ಮುರಿದೋಯ್ತು ಸೊಂಟ. ತಗೊಂಡೋಗಿ ಚನ್ನರಾಯಪಟ್ಟಣ ಹಾಸ್ಪಿಟ್ಲಿಗೆ ಹಾಕಿದ್ರು. ಎಲ್ಲ ನೋಡಕ್ ಬತ್ತವ್ರ ನೆಂಟ್ರೆಲ್ಲ, ಯಾಕೆ ಹಿಂಗಾಯ್ತು ಅಂತ, ಏನಾಯ್ತು ಅಂತ ಅಂತೆಲ್ಲರೂ ಕೂಡ ಎಲ್ರೂ ಲೈಟ್ ಹಾಕೋಕ್ ಬಂದಿದ್ಯಾ, ಲೈಟಾ ಬೈಲಿ ಎಲ್ರು ನೋಡಕ್ ಬಂದ, ಅಲ್ಲಕ್ಕನ ಹುಡ್ಗನ್ ಬುದ್ಧಿ ಬೇಡವಾ, ಅಲ್ಲಕ್ಕನ ಓಡ್ ಬರೋಕಿಲ್ವೇನೋ, ನಿಮ್ಮ ಅಪ್ಪಕರ್ದಾಗ ಬರೋಕಿಲ್ವೇನೋ ಅಂತ ಮಾತಾಡ್ತವ್ರೆ. ಯಾರೋ ಮೇಷ್ಟ್ರಿಗೆ ಹೇಳಿದ್ರಂತ, ನಿಮ್ಮ ಶಿಷ್ಯಂಗೆ ಸೊಂಟ ಮುರಿದೋಗದೆ, ಆನೆ ಹೊಡೆದ್ಬಿಟ್ಟದೆ ಅಂತ. ಮೇಷ್ಟ್ರು ತಡಿಯಪ್ಪ ನೋಡಮ್ಮ ಅಂತ ಹೋದ್ರು. ಇವ್ನು ಕಣ್ಣು ಮುಚ್ಕೊಂಡ್ ಮನಗ್ಬಿಟ್ಟವನೆ, ಯಾರು ಮಾತಾಡ್ಸ್ರು ಮಾತನಾಡ್ತಾ ಇಲ್ಲ ಅವನು. ಮೇಷ್ಟ್ರು ಬಂದು ಮಂಚದ ಪಕ್ಕದಲ್ಲಿ ಚೇರ್ ಹಾಕ ಕೂತ್ಕೊಂಡ್ರು. ಶಿಷ್ಯ ಅಂದ್ರು. ಕಣ್ಣ ಪಳಕಂಡ್ ಬಿಟ್ಬಿಟ್ಟ. ಮೇಷ್ಟ್ರು ಬರ್ಲಿ ಅಂತ ಕಾಯ್ಕೊಂಬನಗಿದ್ದ ಅವನು. ಚೆನ್ನಾಗಿದೀಯಪ್ಪ ಅಂದ್ರು. ನನ್ ಚಂದ ಕಟ್ ಬೆಂಕಿ ಯಾಕ ನೀವು ಹೊಸಿ ಸುಳ್ಳು ಹೇಳಪ್ಪ, ನಿಮ್ಮ ಮನೆ ಹಾಳಾಗೋನೆ, ಸುಳ್ಳ ಹೊಸಿ ಕಲಿಯಪ್ಪ. ಯಾಕಪ್ಪ ಅಂದ್ರು. ಯಾಕೆ ಅಂದ್ರೆ ಒಳ್ಳೆಯವ್ರನ್ನ ದೇವ್ರ ಬಂದು ಕಾಪಾಡ್ತದೆ ಅನ್ಬಿಟ್ಟು ನನಗೆ ಕಥೆಯ ಹೇಳ್ಬಿಟ್ಟು ನಿನ್ ಮಾತ ಕಟ್ಕೊಂಡು ನಾನು ನಿಧಾನಕ್ಕೆ ಬರ್ತಿದ್ದೆ. ಸದ್ಯ ಆನೆ ನಿನಗಿಂತ ಪರವಾಗಿಲ್ಲ, ತುಳಿಲಿಲ್ಲ ಸದ್ಯ, ಹೊಡೆದು ಸೊಂಟ ಮುರಿದಾಗ್ತು. ಮೇಷ್ಟ್ರೆ ಹಿಂಗೆ ಸುಳ್ಳು ಹೇಳಿ ಹೇಳಿ ಎಷ್ಟು ಮನೆ ಹಾಳು ಮಾಡಿದ್ದೀರಿ ಅಂದ. ಲೈ ನಾನೆಲ್ಲೋ ಸುಳ್ಳು ಹೇಳ್ದೆ, ಅಯ್ಯೋ ತಿರ್ಗಾ ಸುಳ್ಳೆಲ್ಲ ಹೇಳ್ದೆ ಅಂತೀರಲ್ಲ, ನೀವ್ ಹೇಳೋದು ಸುಳ್ಳಲ್ವಾ? ಅಲ್ಲ ಕಣೋ, ನಾನು ಹೇಳ್ದೆ ದೇವ್ರು ಬಂದಿದ್ನಲ್ಲೋ ಅಂದ್ರು. ದೇವ್ರು ಬಂದಿದ್ದ? ಎಲ್ಲಿ ಬಂದಿದ್ದ? ನಾ ಸುತ್ತ ನೋಡ್ಕೊ ಬತ್ತಿದ್ದೆ. ಬಂದಿದ್ದ ಕಂದ, ನಿನಗ್ ಗೊತ್ತಿಲ್ಲ, ನೀ ಬರುವಾಗ ದಾರಿಲಿ ಒಬ್ಬ ವ್ಯಕ್ತಿ ಓಡ್ ಬಂದ, ಆನೆ ಬರ್ತಾದೆ, ಓಡ್ರಪ್ಪ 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 ಅಂದ. ಯಾರವನು? ನನ್ಗೇನ್ ಗೊತ್ತು ಅಂದ ಅವನು. ನೋಡ್ದ, ನೀನ್ ಯಾರು ಅಂತ ಅವನಿಗೆ ಗೊತ್ತಿಲ್ಲ, ಅವನು ಯಾರು ಅಂತ ನಿನಗ್ ಗೊತ್ತಿಲ್ಲ, ಆದ್ರೂ ನಿನ್ನ ಪ್ರಾಣ ಉಳಿಸೋ ಪ್ರಯತ್ನ ಅವನು ಮಾಡದ್ನಲ್ಲ, ಅವನನ್ನೇ ಆಪತ್ಕಾಲದ ದೇವರು ಅಂದಿದ್ದ. ಕೈಲಾಗದ ಮುದುಕಿ ಒಬ್ಬಳು ಬಂದು ನಿನ್ ಕರೆದ್ಲಂತೆ, ನನ್ನ ಮೇಲೆ ಕೂತ್ಕೋ ಪ್ರಾಣ ಉಳಿಸ್ಕೋ ಬಾ ಕಂದ ಅಂತ. ನಿನ್ನ ಕುಲದೇವತೆ ಕಣೋ ಅವಳು, ನಿಮ್ಮ ಅಪ್ಪ ಬಂದ ಆಪತ್ ಬಂದು ಬಾ ಮಗನೇ ಅಂತ ಕರ್ದ. ಆಗ್ಲೂ ಅವನ ಮಾತು ನೀ ಕೇಳಿಲ್ಲ ಕಂದ. ನಾನ್ ನಿಂಗೆ ಹೇಳಿದ್ನ ದೇವರು ಕಿರೀಟ ಹಾಕೊಂಡು ಮೇಕಪ್ ಮಾಡ್ಕೊಂಡು ಮೀಸೆ ಕಟ್ಕೊಂಡು ಕುದುರೆ ಮೇಲೆ ಬತ್ತನ ಕೂತ್ಕೋ ಅಂತ ಹೇಳಿದ್ನಪ್ಪ. ಎಚ್ಚರಿಕೆ ಕೊಟ್ನಲ್ಲೋ ಅವನು. ಅರ್ಥಕ್ಕೆ ನಾವು ಕೂಡ ಅಷ್ಟೇ ಬಂಧುಗಳೇ, ಆ ಸಮಯದಲ್ಲಿ ಒಂದು ಆ ವಿಪತ್ತಿನಿಂದ ನಮ್ಮನ್ನು ಕಾಪಾಡೋರು. ಆಸ್ಪತ್ರೆಗೆ ಹೋಯ್ತೀವಿ, ದುಡ್ಡು ಖರ್ಚು ಮಾಡ್ತೀವಿ, ಬಿಲ್ ಕೊಡ್ತೀವಿ ಐದು ಲಕ್ಷ, ಆಮೇಲೆ ಅಂತೀವಿ ಸದ್ಯ ಡಾಕ್ಟ್ರು ದೇವರು ಕಣಪ್ಪ ಉಳಿಸಿದ್ರು, ನಾವು ದುಡ್ಡು ಕೊಟ್ಟು ಉಳಿಸಿದ್ರು ಅನ್ನಲ್ಲ ನಾವು. ನಮ್ಮ ಭಾವನೆ ಹೆಂಗಾಯ್ತು ನೋಡ್ರಿ, ದೇವರು ಡಾಕ್ಟ್ರು ಉಳಿಸಿದ್ರು ಅಂತೀವಿ. ಅದಕ್ಕೆ ದೈವ ರೂಪ ಅಂತಕ್ಕಂಥದ್ದು ನಿರ್ದಿಷ್ಟ ಅಂತ ಯಾರು ಅನ್ಕೊಳ್ಳೋದು ಬೇಡ. ಇಂಥ ದೇವ್ರನ್ನೇ ಪೂಜೆ ಮಾಡಿದ್ರೆ ಮಾತ್ರ ಒಳ್ಳೇದಾಯ್ತದೆ ಅಂತ ಅನ್ಕೊಳ್ಳೋದು ಬೇಡ. ಅದು ಮನೋಬಲವಾಗಿರ್ಬೇಕು ನನ್ನೊಟ್ಟಿಗೆ. ತಲೆ ಬಾಗಬೇಕು, ಕೈ ಮುಗಿಬೇಕು, ಅಕ್ಷತೆ ಹಚ್ಕಪ್ಪ, ನಾಮ ಹಚ್ಕೊಳಪ್ಪ, ವಿಭೂತಿನೇ ಹಚ್ಕೊಂಡ್ ನಿಂತ್ಕಪ್ಪ, ಯಾರು ಹೇಳಿಲ್ಲ ರೀ. ಒಂದು ಭಾವ ಬೇಕು, ಒಂದು ಭಾವ. ನೋಡಿ, ಇವತ್ತಾರೋ ಕಷ್ಟ ಕಾಲದಲ್ಲಿ ಸಹಾಯ ಮಾಡೋರೆ, ಅವ್ರನ್ನ ದೇವರು ಅಂತೀವಿ ನಾವು. ಮತ್ತೆ ಅವ್ರು ಬರೋಕ್ ಮೊದ್ಲೇ ಯಾರಿದ್ರು? ನಮ್ಮ ತಾತಂಗ್ ಮೊದ್ಲೇ ಮುತ್ತಾತ ಇದ್ದ, ಮುತ್ತಾತಂಗ್ ಮೊದ್ಲೇ ಅವರಪ್ಪ ಇದ್ದ, ಅವ್ರಿಗೆ ಮೊದ್ಲೇ ಯಾರಿದ್ರು? ಮತ್ ನಮ್ಮ ತಾತಂಗ್ ನೋವಾದ್ರೆ ಯಾರನ್ನ ಬೇಡ್ತಿದ್ರು? ಏ ನಮ್ಮಪ್ಪ ಆಗೋತ್ತಿಗೆಲ್ಲ ಆಸ್ತಿ ಮಾಡಿಕೊಟ್ಟ ಅಂತೀವಲ್ಲ, ಅಪ್ಪ ಆಸ್ತಿ ಮಾಡೋ ಶಕ್ತಿ ಎಲ್ಲಿ ಬಂತ ಅವ್ನು ಕೇಳಿ, ಅವ್ನು ಹೇಳ್ತಾನೆ ಯಾರು ಬೇಡದೆ ಅಂತ ಅವ್ನು ಹೇಳ್ತಾನೆ. ಆದ್ರಿಂದ ಯಾವತ್ತು ಮನುಷ್ಯ ನಿರ್ಭಾವುಕ ಆಗಬಾರ್ದು, ಅತ್ಯಂತ ಕೆಟ್ಟತನ ಅನ್ಸ್ಕೋಬಾರ್ದು. ದೈವ ವಿರೋಧಿ ಅಂದ್ರೆ ದೇವ್ರ ಬೈಕ ಓಡಾಡೋದಲ್ಲ. ಏ ನನಗೆ ಅವೆಲ್ಲ ಇಷ್ಟ ಇಲ್ಲ ಬಿಡಪ್ಪ, ಸಾಕು ನನಗೆ ಇಲ್ಲಿ ಊಟ ಮಾಡ್ತೀನಿ, ಅಲ್ಲಿ ಕೈ ಮುಗಿತೀನಿ, ಸಾಕು ನನಗೆ, ಇನ್ನೇನು ಬೇಡ ಅಂತಾರೆ ಕೆಲವರು. ಆಯ್ತು ಪರವಾಗಿಲ್ಲ ಬಿಡೆ ಅಂತೀವಿ. ಆದ್ರಿಂದ ನಂಬಿಕೆ ಇಟ್ಕೊಳ್ಳೋಣ. ಈ ಮಡಬಾ ಗ್ರಾಮದ ಬೆಂಕಿ ಹನುಮನ ಲೀಲೆ ಅನಂತ ಅಗಣಿತ ಅಂತ ಪರಮಾತ್ಮನ ಕೃಪೆಯನ್ನು ಬೇಡ್ತಾ ಇವತ್ತು ಎಲ್ಲ ಸಹೋದರರು ಊಟಕ್ಕೆ ಬಂದರು. ಊಟ ಕೂತ್ಕೊಂಡು ಮಾಡಿ ಆನಂದವಾಗಿ ಊಟ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ತಾ ಹನುಮಂತನ ಗೀತೆಯನ್ನು ಕೇಳಿ ಆಂಜನೇಯ ತಮ್ಮೆಲ್ಲರ ಬದುಕನ್ನು ಪಾವನ ಮಾಡಲಿ. ಹನುಮಯ್ಯನ ಕೃಪಾ ಕಟಾಕ್ಷ ನಮ್ಮೆಲ್ಲರನ್ನು ಕೊಟ್ಟಿಗೂ ಕೂಡ ಇರಲಿ ಅಂತ. ಜಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತಿತು, ಜಗವೆಲ್ಲ ಆಕ್ರಮಿಸಿ ಆಕಾರ ಬಂದಿತು. ಕರಿಮುಗಿಲೆ ಕೇಶವೋ, ಸೂರ್ಯ ಚಂದ್ರರೇ ನಯನಗಳು, ಗ್ರಹತಾರೆ ಮಿಂಚುಗಳೆಲ್ಲ ನೀನಾಡುವ ನಗೆಯೋ, ಮೇರು ಪರ್ವತವೇ ನೀ ಹಿಡಿದ ಗದೆಯೋ, ಪಾದ ಕಮಲಗಳೆರಡು ಪಾತಾಳದಲ್ಲಿವೆಯೋ. ಅಂಜನಾಥನೆಯ ವೀರಾಂಜನೇಯ ಬೆಂಕಿ ಹನುಮಯ್ಯ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಏ ಆಕಾರವೇನೋ, ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನೋ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಏ ಆಕಾರವೇನೋ. ರಾಮ ರಾಮ ಗೋವಿಂದ, ಆಂಜನೇಯ ವರದ ಗೋವಿಂದ.
ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ. ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮಗವ ಕಾಣಲಾರೆ. ಕೋಟಿ ಕಣ್ಣು ಸಾಲದಯ್ಯ ನಿನ್ನ ರೂಪ ತುಂಬಿಕೊಳ್ಳ, ಹೇಗ ನಿನ್ನ ಕಾಣಲಯ್ಯ ಹೇಗೆ ನಿಲ್ಲಲಿ. ನಿಂತ ರೀತಿಯೋ ತನುವ ಕಾಂತಿಯೋ, ನಿಂತ ರೀತಿಯೋ ತನುವ ಕಾಂತಿಯೋ, ಉರಿವ ಸೂರ್ಯ ಅಣತ ದೀಪದಂತ ಕಾಣುತ್ತಿರಲು ಈಗ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಏ ಆಕಾರವೇನೋ. ಜೈ ರಘುವೀರ ಸಮರ್ಥ ರಾಮಚಂದ್ರ ಭಗವಾನಕ್ಕೆ. ಬಂದ್ರಪ್ಪ, ಇಲ್ಲಿ ಕೂತ್ಕೊಳ್ಳಿ, ಚೇರ್ಗಳಿದಾವೆ. ನಿನ್ನ ಉಸಿರ ಬಿಸಿಗೆ ಹೆದರಿ ನದಿಗಳಾವಿಯಾಗುತ್ತಿರಲು, ದಿವ್ಯ ರೂಪ ಕಂಡ ಗಿರಿಗಳೆಲ್ಲ ನಡುಗುತ್ತಿರಲು. ನಿನ್ನ ಉಸಿರ ಬಿಸಿಗೆ ಹೆದರಿ ನದಿಗಳಾವಿಯಾಗುತ್ತಿರಲು, ದಿವ್ಯ ರೂಪ ಕಂಡ ಗಿರಿಗಳೆಲ್ಲ ನಡುಗುತ್ತಿರಲು, ನಿನ್ನ ಭಾರ ತಾಳಲೆಂದು ಭೂಮಿ ಕುಸಿದು ಹೋಗುತ್ತಿರಲು, ಎಲ್ಲಿ ನಾನು ನಿಲ್ಲಲಯ್ಯ ನಿನ್ನ ನೋಡಲು. ರೋಮ ರೋಮವೇ ರಾಮನಾಮವೋ, ರೋಮ ರೋಮವೇ ರಾಮನಾಮವೋ, ಶಂಖನಾದ ತಾಳವಾದ್ಯ, ಶಂಖನಾದ ತಾಳವಾದ್ಯ ದಸ ದಿಕ್ಕಲು ಮೊಳಗುತ್ತಿರು, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಏ ಆಕಾರವೇನೋ. ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನೋ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಏ ಆಕಾರವೇನೋ, ಆಕಾರವೇನೋ, ಆಕಾರವೇನೋ. ಲಕ್ಷ್ಮೀ ರಮಣ ಗೋವಿಂದ.